ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಭಾವಪೂರ್ಣವಾಗಿ ಉದ್ಘಾಟಿಸಿದರು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅವರು ರೈತರ ಉದ್ದೇಶಿಸಿ ಉದ್ದೇಶಪೂರಿತ ಭಾಷಣವನ್ನು ನೀಡಿದರು.
ನಾನು ಎಂಬತ್ತಾರು ಎಂಬತ್ತರಿಂದ ಎಂಬತ್ಮೂರರವರೆಗೆ ರೈತ ಸಂಘದಲ್ಲಿ ಇದ್ದೆ. ಆಗ ಚಾಮರಾಜನಗರ, ಮೈಸೂರು ಎರಡೂ ಜಿಲ್ಲೆ ಸೇರಿ ಒಂದೇ ಜಿಲ್ಲೆಯಾಗಿತ್ತು. ಜಿಲ್ಲೆಯ ರೈತ ಸಂಘದ ಕೃಷಿಯಲ್ಲಿ ತೊಡಗಿರ್ತಕ್ಕಂಥವ್ರು ಕೃಷಿಕರು. ಆದ್ರಿಂದ ಇದು ಕೃಷಿ ಮೇಳ ಆದರೂ ಕೂಡ ರೈತರ ಮೇಳ. ಯಾಕಂದ್ರೆ ಕೃಷಿ ಮೇಳ ಮಾಡೋದು ರೈತರಿಗೋಸ್ಕರ. ಹೆಚ್ಚು ಕಾಯಕ ಇದ್ದದ್ದು ಇದರಲ್ಲೇ. ನಮ್ಮ ದೇಶದಲ್ಲಿ ಜನಸಂಖ್ಯೆ ಬೆಳೀತಾ ಇದೆ, ಬೆಳೀತಾ ಇದೆ. ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಆಗ್ಬಿಟ್ಟದೆ ಜನಸಂಖ್ಯೆ. ಕರ್ನಾಟಕದಲ್ಲಿ ಏಳು ಕೋಟಿ ಆಗಿದೆ. ಇವತ್ತು ಇಡೀ ಜಗತ್ತಿನಲ್ಲೇ ನಂಬರ್ ಒನ್ ಜನಸಂಖ್ಯೆ ಇರ್ತಕ್ಕಂಥ ದೇಶ ಯಾವ್ದಪ್ಪ ಅಂತಂದ್ರೆ ಅದು ಭಾರತ ದೇಶ.
ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಸಂಪ್ರದಾಯಬದ್ಧವಾದ ಸ್ವಾಗತಕ್ಕೆ ಪಾತ್ರರಾದ ಸಿಎಂ ಕೃಷಿ ಕ್ಷೇತ್ರದಲ್ಲಿ ನವೀನ ಆವಿಷ್ಕಾರಗಳು ಹಾಗೂ ರೈತರ ಅಭಿವೃದ್ಧಿಗಾಗಿ ಸರ್ಕಾರ ಕೈಗೊಂಡಿರುವ ವಿವಿಧ ಯೋಜನೆಗಳ ಬಗ್ಗೆ ಮಾತನಾಡಿದರು.
ಇವತ್ತು ನಮ್ಮ ಭಾರತ ದೇಶಕ್ಕಿಂತ ಏರಿಯಬಲ್ ಲ್ಯಾಂಡ್ ಬಹಳ ಕಮ್ಮಿ ಇದೆ. ಇವತ್ತು ಸುಮಾರು ನೂರ ಇಪ್-, ಒಂದ್ ನೂರ ಇಪ್ಪತ್ತು ಮಿಲಿಯನ್ ಟನ್ ಏರಿಯಬಲ್ ಲ್ಯಾಂಡ್ ಅಲ್ಲಿ ಚೈನಾದಲ್ಲಿ ಇದ್ರೆ ನೂರ ಐವತ್ತು ಮಿಲಿಯನ್ ಟನ್ ನಮ್ಮ ಭಾರತ ದೇಶದಲ್ಲಿದೆ. ಹಂಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಒತ್ತು ಯುವಜನತೆ ಕೊಡಬೇಕು, ಮುಂದೆ ಸಂಶೋಧನೆ ಆಗ್ಬೇಕಂತಕ್ಕಂಥದ್ದು ನನ್ನ ವಾದವನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೇವೆ, ಎಲ್ಲರೂ ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ, ಏ ಗ್ಯಾರಂಟಿ ಮಾಡ್ಬಿಟ್ಟಿದ್ದಾರೆ, ಬೇರೆ ರೀತಿಯಾದಂತ ಏನು ದುಡ್ಡೇ ಇಲ್ಲ ಅಂತ ಹೇಳಿ ದಿನಾ ಬೆಳಗ್ಗೆ ಪತ್ರಿಕಾ ಮಾಧ್ಯಮದಲ್ಲಿ ಮಾತನಾಡ್ತಾ ನಾವು ಕೇಳ್ತಾ ಇದೀವಿ. ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇವತ್ತು ಐವತ್ತೈದು ಸಾವಿರ ಕೋಟಿ ಅರವತ್ತು ಸಾವಿರ ಕೋಟಿ ಗ್ಯಾರಂಟಿ ಕೊಡೋದಲ್ಲದೆ ಇವತ್ತು ಸುಮಾರು ಎಂಬತ್ತು ಮೂರು ಸಾವಿರ ಕೋಟಿ ಸುಮಾರು ಎಂಬತ್ಮೂರು ಸಾವಿರ ಕೋಟಿಯಷ್ಟು ನಾವು ಡೆವಲಪ್ಮೆಂಟ್ ವರ್ಕ್ ಗಳನ್ನ ತಗೊಳ್ತಾ ಇದೀವಿ. ಇದ್ರ ಬಗ್ಗೆ ಜಾಸ್ತಿ ಒತ್ತನ್ನು ತಾವು ಮಾಧ್ಯಮದವ್ರು ಕೊಡ್ಬೇಕು. ಕಂಪೇರಿಟಿವ್ಲಿ ಪ್ರೀವಿಯಸ್ ಗವರ್ಮೆಂಟ್ ಯಾವ ಬಿಜೆಪಿ ಗವರ್ಮೆಂಟ್ ಇತ್ತು, ಅವ್ರು ಯಾವ್ದು ಗ್ಯಾರಂಟಿನೇ ಕೊಡ್ತಾ ಇರಲಿಲ್ಲ. ನಾವು ಗ್ಯಾರಂಟಿ ಕೊಡೋದ್ರ ಮುಖಾಂತರ ಸುಮಾರು ಎಂಬತ್ಮೂರು ಸಾವಿರ ಕೋಟಿ ನಾವು ಡೆವಲಪ್ಮೆಂಟ್ ವರ್ಕ್ ಕೊಡ್ತಾ ಇದ್ರೆ ಅರವತ್ತೈದು ಸಾವಿರ ಕೋಟಿ ಎಜುಕೇಶನ್ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಸ್ಯಾಲರೀಸ್ಗಳು ಪೆನ್ಷನ್ ಕೊಡ್ತಾ ಇದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಅರವತ್ತು ಸಾವಿರ ಕೋಟಿ ಸಬ್ಸಿಡಿಗಳಿಗೆ ಪೆನ್ಷನ್ಗಳು ಕೊಡ್ತಾ ಇದೀವಿ.
Kranti Samachar, Dharwad.